ಮಾಡಿದ್ದಾರೆ. ತಾವೆಲ್ಲರೂ ಸಹ ಅವರಿಗೆ ಬೆಂಬಲವನ್ನ ಸೂಚಿಸಿ ಇವತ್ತು ಬೆಳಗಿನಿಂದಲೂ ಸಹ ಎಲ್ಲ ಗ್ರಾಮಗಳು ಸಹ ಇವತ್ತು ಎಷ್ಟು ಅಭಿಮಾನ, ಎಷ್ಟು ಉತ್ಸಾಹ ಅಂದ್ರೆ ಆ ಜನಗಳು ತೋರಿಸಿದಂತ ಪ್ರೀತಿ ವಿಶ್ವಾಸನ ನಾವು ಇವತ್ತು ಯಾವತ್ತು ಮರೆಯಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವು ಓಟಾಗಿ ಕನ್ವರ್ಟ್ ಆಗಬೇಕು. ಅವರೆಲ್ಲರೂ ಸಹ ಇವತ್ತು ಪಕ್ಷದ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಚಿಂತನೆಯನ್ನ ಮಾಡಬೇಕು ಅಂತೇಳಿ ನಾನು ಅವರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿ, ತಾವು ಸಹ ಇವತ್ತು ಸುರವನ್ನೆಯಿಂದ ಸುಮಾರು ನ್ಯಾಮತಿವರೆಗೂ ಸುಮಾರು ಒಂದು ಐದು ಆರು ಕಿಲೋಮೀಟರ್ ಇವತ್ತು ರೋಡ್ ಶೋ ಮುಖಾಂತರ ನಮ್ಮ ಅಭ್ಯರ್ಥಿಗೆ ಬೆಂಬಲವನ್ನ ಕೊಟ್ಟಿದ್ದೀರಿ. ನ್ಯಾಮತಿ ಮತ್ತು ಸುರವನ್ನೇ ಗ್ರಾಮಸ್ಥರಿಗೆ ನಾನು ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಏನು ನಿಮ್ಮ ಈ ಒಂದು ಉತ್ಸಾಹ ಒಂದು ಏನಿದೆ, ಇದು ಏಳನೇ ತಾರೀಕು ಏನು ಮತದಾನ ಇದೆ, ಆ ಮತದಾನದ ಏನು ಬೆಳಗ್ಗೆ ಏಳರಿಂದ ಸಂಜೆ ಐದು ಗಂಟೆವರೆಗೂ ಸಹ ಮತದಾನ ನಡೆಯುತ್ತೆ. ಅಲ್ಲಿವರೆಗೂ ಸಹ ನಿಮ್ಮ ಉತ್ಸಾಹ ಹೀಗೆ ಇರಬೇಕಾಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯ ಮತದಾರ ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ತಾವು ಗಮನಿಸಿದ್ದೀರಿ, ಇವತ್ತು ಈ ಬಿಜೆಪಿಯವರು ಏನು ಆಡಳಿತವನ್ನ ಮಾಡ್ತಾರೆ. ಇವತ್ತು ರಾಜ್ಯದಲ್ಲಿ ನಲವತ್ತು ಪರ್ಸೆಂಟ್ ಸರ್ಕಾರ, ಇವತ್ತು ಜನ ಇವತ್ತು ಅವ್ರನ್ನ ತಿರಸ್ಕಾರವನ್ನ ಮಾಡಿ ಇವತ್ತು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಒಂದು ಏನು ಸರ್ಕಾರಕ್ಕೆ ಒಂದು ಬೆಂಬಲವನ್ನು ಕೊಟ್ಟು ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಜನ ಶಾಸಕರು ಇವತ್ತು ಆಯ್ಕೆಯಾದಕ್ಕೆ ತಾವೆಲ್ಲರೂ ಸಹ ಆಶೀರ್ವಾದವನ್ನು ಮಾಡಿ ಇವತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಜನಗಳ ಒಂದು ಏನು ಆಸೆ ಇತ್ತು, ಅಭಿಲಾಷೆ ಇತ್ತು, ಅದು ಇವತ್ತು ಈಡೇರಿದೆ. ಅದೇ ರೀತಿ ಸಿದ್ದರಾಮಯ್ಯನವರು ಸಹ ಈ ಒಂದು ರಾಜ್ಯದಲ್ಲಿ ನುಡಿದಂತೆ ನಡೆದು ಇವತ್ತು ಏನು ಐದು ಗ್ಯಾರಂಟಿಗಳನ್ನ ಈ ಚುನಾವಣಾ ಸಂದರ್ಭದಲ್ಲಿ ಭರವಸೆಗಳನ್ನ ಸಿದ್ದರಾಮಯ್ಯನವರು, ನಮ್ಮ ಪಕ್ಷದ ನಾಯಕರು, ಡಿ ಕೆ ಶಿವಕುಮಾರ್ ನಮ್ಮ ಪಕ್ಷದ ಅಧ್ಯಕ್ಷರು ಇವತ್ತು ನಮ್ಮ ರಾಜ್ಯದ ಜನತೆಗೆ ಒಂದು ಭರವಸೆಯನ್ನ ಕೊಟ್ಟಿದ್ರು. ಐದು ಗ್ಯಾರಂಟಿಗಳನ್ನ ಘೋಷಣೆಯನ್ನ ಮಾಡಿದ್ರು. ನಾವು ಚುನಾವಣೆ ಗೆದ್ದ ನಂತರ ಈ ಐದು ಭರವಸೆಗಳನ್ನು ಸಹ ನಾವು ಈಡೇರಿಸ್ತೇವೆ ಅಂತ ಹೇಳಿ ಇವತ್ತು ನುಡಿದಂತೆ ನಡೆದು ನಡೆದು ಇವತ್ತು ಆ ಐದು ಗ್ಯಾರಂಟಿಗಳನ್ನು ಸಹ ಮನೆ ಮನೆಗೆ ತಲುಪ್ತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ, ನಮ್ಮ ನಾಯಕರು ಮಾಡಿದರೆ ಅದು ನಮ್ಮ ಒಂದು ಹೆಮ್ಮೆಯ ವಿಷಯ. ಇವತ್ತು ನಮ್ಮ ಮುಖಂಡರು, ಕಾರ್ಯಕರ್ತರು ಇದನ್ನ ಎದೆ ತಟ್ಕೊಂಡು ಹೇಳ್ಬೇಕಾಗುತ್ತೆ, ಮನೆ ಮನೆಗೆ ಹೋಗಿ ಪ್ರಚಾರವನ್ನ ಮಾಡಬೇಕಾಗುತ್ತೆ. ಇವತ್ತು ನಮ್ಮ ಗ್ಯಾರಂಟಿಗಳು, ಇವತ್ತು ನಮ್ಮ ಹೆಣ್ಮಕ್ಳಿಗೆ ಅವರಿಗೆ ಶಕ್ತಿಯನ್ನ ಕೊಡಬೇಕು ಅಂತ ಹೇಳಿ ಇವತ್ತು ಎರಡು ಸಾವಿರ ರೂಪಾಯಿ ಹಣವನ್ನ ಅವರ ಅಕೌಂಟಿಗೆ ನೇರವಾಗಿ ಇವತ್ತು ಹಾಕ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ಹೆಣ್ಮಕ್ಳು ಈ ರಾಜ್ಯದಲ್ಲಿ ಉದ್ದಾಗಲಕ್ಕೂ ಎಲ್ಲೇ ಹೋದ್ರೂ ಸಹ ನಮ್ಮ K S R T C ಬಸ್ಸಲ್ಲಿ ಉಚಿತ ಪ್ರಯಾಣಕ್ಕೆ ಇವತ್ತು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಇನ್ನೂರು ಯೂನಿಟ್ ವಿದ್ಯುತ್ತನ್ನ ಉಚಿತವಾಗಿ ಕೊಟ್ಟು ಇವತ್ತು ಎಲ್ಲ ಯಾವುದೇ ವರ್ಗದಲ್ಲೂ ಬಡವರು ಶ್ರೀಮಂತರು ಮಧ್ಯವರು ಯಾರು ಇಲ್ಲ, ಯಾರು ಇನ್ನೂರು ಯೂನಿಟ್ ಒಳಗೆ ಒಂದು ವಿದ್ಯುತ್ತನ್ನು ಉಪಯೋಗಿಸ್ತಾರೆ ಅವರೆಲ್ಲರಿಗೂ ಸಹ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ಅನ್ನ ಇವತ್ತು ಸರ್ಕಾರ ಕೊಟ್ಟಿದೆ. ಅದರ ಜೊತೆಗೆ ಏನು ನಮ್ಮ ವಿದ್ಯಾರ್ಥಿಗಳಿಗೆ ಈ ಡಿಪ್ಲೊಮಾ ಮಾಡಿರ್ತಕ್ಕಂಥವರಿಗೆ ಒಂದೂವರೆ ಸಾವಿರ, ಡಿಗ್ರಿ ಮಾಡಿದಂಥವರಿಗೆ ಮೂರು ಸಾವಿರ ರೂಪಾಯಿ ಹಣವನ್ನ ಇವತ್ತು ನಮ್ಮ ಸರ್ಕಾರ ಕೊಟ್ಟಿದೆ.
ನಮಗೆ ನಿನ್ನೆ ಗೊತ್ತಾಗಿತ್ತು. ಬರ್ತದೆ. ಆದ್ರೂ ನಾನು ಇಲ್ಲೇ ಇದ್ದಿದ್ರೆ ಭಾರಿ ಮಾಡ್ತಿದ್ದೆ, ಇಲ್ಲಿ ಬರಲ್ಲ.
ಇವತ್ತು ನಮ್ಮ ಕಾರ್ಯಕರ್ತರು ಸುಮ್ಕೆ ಬಾಯಿ ಮುಚ್ಕೊಂಡು ಕುಂತ್ರಾಗಲ್ಲ. ಯಾಕಂದ್ರೆ ಈ ಬಿಜೆಪಿಯವರು ಸುಳ್ಳುಗಾರರು, ಸುಳ್ಳೇ ಅವ್ರ ಮನೆಯ ದೇವರು. ಅವ್ರು ಬೇರೆ ಸುಳ್ಳನ್ನು ಹೇಳಿ ನಮ್ ಗ್ಯಾರಂಟಿ ನೀವು ನಮ್ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತ ಹೇಳಿ ಜನಗಳಿಗೆ ಮರಳು ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಬಿಜೆಪಿಯವರು ಮಾಡ್ತಾ ಇದ್ದಾರೆ ವ್ಯವಸ್ಥಿತವಾಗಿ. ಆದ್ರಿಂದ ನಾನು ಕಾರ್ಯಕರ್ತರಲ್ಲಿ ಕೈ ಮುಗಿದು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ನಮ್ಮ ಏನು ಗ್ಯಾರಂಟಿಗಳನ್ನ ಮನೆ ಮನೆಗೆ ತಲುಪಿಸಬೇಕಾಗುತ್ತೆ. ಈಗಾಗಲೇ ನಾವು ಗ್ಯಾರಂಟಿ ಕಾರ್ಡ್ಗಳನ್ನ ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರ ಕಡೆಗೆ, ಮುಖಂಡರ ಕಡೆಗೆ ಈಗಾಗಲೇ ಮುಟ್ಟಿಸಿದ್ದೇವೆ. ಅವನ್ನ ಮನೆ ಮನೆಗೆ ನಾವು ತಲುಪಿಸಬೇಕಾಗುತ್ತೆ. ಆ ಗ್ಯಾರಂಟಿ ಕಾರ್ಡಲ್ಲಿ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಚುಕ್ಕಾಣಿ ಹಿಡಿಬೇಕಾದ್ರೆ ಒಂದು ಸಹಿ ಮಾಡಿ ಒಂದು ಕಾರ್ಡನ್ನು ಕೊಟ್ಟಿದ್ರು, ಅವನ್ನ ನಮ್ಮ ಮನೆ ಮನೆ ಕೊಟ್ಟಿದ್ವಿ.
ಅದು ಬಿಜೆಪಿ ಹೊಡೆದು ಬ್ಲಾಕ್ ಕಾಂಗ್ರೆಸ್ಗೆ ಹಾಕಿ.
ಜನ ಆ ಗ್ಯಾರಂಟಿಗಳಿಗೆ ಒಪ್ಪಿ ಇವತ್ತು ನಮಗೆ ಅವಕಾಶವನ್ನು ಕೊಟ್ಟು ನೂರ ಮೂವತ್ತಾರು ಜನ ಶಾಸಕರನ್ನ ಈ ರಾಜ್ಯದಲ್ಲಿ ಗೆಲ್ಲಿಸಿದ್ದಾರೆ.
ಏ ಯಾವ್ದು
ಅದೇ ರೀತಿ ನಮ್ಮ ಏನು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆರವರು, ಅದರ ಜೊತೆಗೆ ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಇವತ್ತು ಸಹಿಯನ್ನ ಮಾಡಿ ಏನು ಇಲ್ಲಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಕೊಟ್ಟಿದ್ರು ಅದೇ ರೀತಿ ಗ್ಯಾರಂಟಿಗಳನ್ನ ಸಹಿ ಮಾಡಿ ಇವತ್ತು ಕಾರ್ಡ್ಗಳನ್ನ ಕೊಟ್ಟಿದ್ದಾರೆ. ನಾವು ಅಧಿಕಾರಕ್ಕೆ ಬಂದ್ರೆ ಈ ಐದು ನ್ಯಾಯಗಳು ಇಪ್ಪತ್ತೈದು ಗ್ಯಾರಂಟಿಗಳನ್ನ ನಾವು ಕೊಡ್ತೇವೆ ಅಂತ ಹೇಳಿ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ.
ಅಲ್ಲ, ಇವ್ರು
ಆ ಕಾರ್ಡ್ಗಳನ್ನ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಇವತ್ತು ನಾವು, ನೀವು, ಕಾರ್ಯಕರ್ತರು, ಮುಖಂಡರು ಎಲ್ಲ ಮಾಡಬೇಕಾಗಿದೆ.
ಇಲ್ಲಿರೋರು ಬಹಳ ಜನ ಮೋದಿ ಓಟ್ ಹಾಕಾರಲ್ಲ, ಸ್ಟೇಜ್ ಮೇಲೆ ಅದಾರ.
ಅದನ್ನ ಜವಾಬ್ದಾರಿಯಿಂದ ಮಾಡಿ ಇವತ್ತು ತಾಯಂದಿರಿಗೆ, ಯುವಕರಿಗೆ ಮನವೊಲಿಸಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಿಸಬೇಕಾಗಿದೆ.
ಏನ್ ಮಾಡೋದು ಸರ್, ಗೌಡ್ರು ಬಿಡಂಗಿಲ್ಲ, ಬರ್ಲೇಬೇಕು, ಚೆಕ್ ಹಾಕ್ಯಾರೆ.
ಇವತ್ತು ಈ ಭ್ರಷ್ಟರನ್ನ ಇವತ್ತು ರಾಜ್ಯದಲ್ಲಿ ಮನೆ ಕಳಿಸಿದ್ದಾರೆ. ಈ ನರೇಂದ್ರ ಮೋದಿ ಅವರು, ಬಿಜೆಪಿಯ ಸರ್ಕಾರ ಇವತ್ತು ದೇಶದಲ್ಲಿ ಹತ್ತು ವರ್ಷಗಳ ಕಾಲ ಬೇರೆ ಸುಳ್ಳನ್ನ ಹೇಳಿ ಜಾತಿ ಜಾತಿಗಳ ಮಧ್ಯೆ ಒಡೆದಾಟ ಬಡಿದಾಟವನ್ನು ಹಚ್ಚಿ ಮತೀಯ ಗಲಭೆಗಳನ್ನ ಸೃಷ್ಟಿ ಮಾಡಿ ಇವತ್ತು ಈ ದೇಶದಲ್ಲಿ ಅಧಿಕಾರವನ್ನ ಮಾಡ್ತಾ ಇದ್ದಾರೆ.
ಬಟ್ ವಿಶ್ವಣ್ಣ ಒಳ್ಳೆ ಕೆಲಸ ಮಾಡಿದ್ದಾರೆ. ನೇತ್ರಹಳ್ಳಿ, ಕೆಂಗಳ್ಳಿ, ಹಿರೇಕಳ್ಳಿ, ಟಿ ಜಿ ಹಳ್ಳಿ ಇಲ್ಲೆಲ್ಲ ಅರ್ಧ ಅರ್ಧ ಕಾಂಗ್ರೆಸ್ ಪಾಸ್ ಮಾಡಿದ್ರು.
ಇವತ್ತು ತಾವು ನೋಡಿದ್ರಿ ಮೋದಿ ಗ್ಯಾರಂಟಿ, ಏನ್ ಗ್ಯಾರಂಟಿ ಅನ್ನೋ ಅಂತೇಳಿ ಇವತ್ತು ಜನನೇ ತಿಳ್ಕೊಳ್ಬೇಕಾಗುತ್ತೆ. ಇವತ್ತು ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕೇವಲ ನಾನ್ನೂರು ರೂಪಾಯಿ, ನಾನ್ನೂರ ಐವತ್ತು ರೂಪಾಯಿ ಇದ್ದಂತ ಗ್ಯಾಸು ಇವತ್ತು ಸಾವಿರದ ನೂರು, ಸಾವಿರದ ಇನ್ನೂರು ರೂಪಾಯಿ ಆಗಿದೆ.
ವಿಶ್ವಣ್ಣ ಇಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ.
ಇವತ್ತು ಜನ ಯಾರು ಇದನ್ನು ಪ್ರಶ್ನೆ ಮಾಡಕ್ ತಯಾರಿಲ್ಲ.
ಫಸ್ಟಿಗೂ ಇಲ್ಲಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಆಗಿದೆ.
ನಮ್ಮ ಯುವಕರಂತೂ ಅದ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ.
ಇವತ್ತು ನಾವು ಊರೂರಾಗೆಲ್ಲ ಹೋಗ್ತಂದ್ರೆ ಚೇಂಜ್ ಆಗಿದೆ, ತುಂಬಾ ಚೇಂಜ್ ಆಗಿದೆ.
ಅದ್ರ ಜೊತೆ ಪೆಟ್ರೋಲ್ ಡೀಸೆಲ್ ನಮ್ಮ ಸರ್ಕಾರ ಇದ್ದಾಗೆ ಅರವತ್ತು ರೂಪಾಯಿ, ಅರವತ್ತೈದು ರೂಪಾಯಿ ಪೆಟ್ರೋಲ್ ಡೀಸೆಲ್ ಇತ್ತು.
ಚೇಂಜ್ ಮಾಡಿದ್ದಾರೆ.
ಅದನ್ನು ಇವತ್ತು ಯಾರು ಕೇಳಕ್ ತಯಾರಿಲ್ಲ.
ಮನೆ ಮಕ್ಕಂತಲ್ಲ, ಮನೆ ಮಕ್ಕಂತಲ್ಲ ಅದು ವಿಶ್ವಣ್ಣ ಓಡಾಡಿ ಇವತ್ತು ಮತ್ತೆ ಓಡಾಡ್ತಾರೆ ಊರೂರಿಗೆ.
ಇವತ್ತು ನೂರು ರೂಪಾಯಿ, ಇವತ್ತು ನೂರ ಹತ್ತು ರೂಪಾಯಿ ಪೆಟ್ರೋಲ್ ಆಗಿದೆ, ತೊಂಬತ್ತು ರೂಪಾಯಿ ಡೀಸೆಲ್ ಆಗಿದೆ. ಇವತ್ತು ಇದನ್ನು ಪ್ರಶ್ನೆ ಮಾಡಬೇಕು ಬಿಜೆಪಿ ನಾಯಕರಿಗೆ. ಇವತ್ತು ನರೇಂದ್ರ ಮೋದಿ ಅವರು ಏನ್ ಭರವಸೆಯನ್ನು ಕೊಟ್ಟಿದ್ರು ಈ ದೇಶದ ಚುನಾವಣೆ ನಡಿಬೇಕಾದ್ರೆ, ನನಗೆ ಕೇವಲ ನೂರು ದಿವಸ ಕಾಲಾವಕಾಶವನ್ನು ಕೊಡ್ರಿ, ಈ ದೇಶದ ಚಿತ್ರಣವನ್ನೇ ಬದಲಾವಣೆ ಮಾಡ್ತೇನೆ, ನಾನು ಎಲ್ಲ ಧಾನ್ಯಗಳ ಬೆಲೆಯನ್ನ ಇಳಿಸ್ತೇನೆ, ರೈತರ ಒಂದು ಏನು ಆದಾಯವನ್ನ ದುಪ್ಪಟ್ಟು ಮಾಡ್ತೇನೆ ಅಂತೇಳಿ ಇವತ್ತು ಜನಗಳಿಗೆ ಆಶ್ವಾಸನೆ ಆಶ್ವಾಸನೆ ಕೊಟ್ಟರು. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೇವೆ ಅಂತೇಳಿ ಇವತ್ತು ನರೇಂದ್ರ ಮೋದಿ ಅವರು ಹೇಳಿದ್ರು. ವಿದೇಶದಲ್ಲಿ ಇರ್ತಕ್ಕಂಥ ಕಪ್ಪು ಹಣವನ್ನ ತಂದು ಪ್ರತಿಯೊಬ್ಬರ ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೇನೆ ಅಂದ್ರು. ಯಾರಿಗಾರ ಹಾಕಿದ್ರ? ಬರೇ ಸುಳ್ಳು ಭರವಸೆ, ಮೂಗಿ ತುಪ್ಪ ಒರೆಸೋದು, ಅದು ಮೂಗಿ ಸಿಕ್ಕಿರಬಾರ್ದು, ಬಾಯಿಗೆ ಸಿಕ್ಕಿರಬಾರ್ದು. ಈ ರೀತಿ ಜನಗಳಿಗೆ ಮರಳು ಮಾಡ್ತಕ್ಕಂಥ ಕೆಲಸವನ್ನ ಬಿಜೆಪಿಯವರು ಮಾಡ್ತಾರೆ. ಅದನ್ನ ಇವತ್ತು ಖಂಡಿಸಬೇಕಾಗಿದೆ.
ಒಂದು ಒಳ್ಳೆಯ ಒಂದು ಅವಕಾಶ. ಇವತ್ತು ಬಿಜೆಪಿ ಅವರಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಈ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಸಾಧ್ಯ. ಇವತ್ತು ಏನ್ ನೀವು ರಾಜ್ಯದಲ್ಲಿ ಬಿಜೆಪಿ ಅವರಿಗೆ ಏನು ಮನೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು, ಇವತ್ತು ಲೋಕಸಭಾ ಚುನಾವಣೆಯಲ್ಲೂ ಸಹ ಇವತ್ತು ಇಂಥ ಭ್ರಷ್ಟ ಈ ದೇಶದ ಅಧಿಕಾರವನ್ನು ಹಿಡಿದಂತ ಸಂದರ್ಭದಲ್ಲಿ ದೇಶದಲ್ಲಿ ತಿನ್ನಕ್ಕೆ ಅನ್ನ ಇದ್ದಿಲ್ಲ. ಅಂತ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಈ ದೇಶವನ್ನ ಸಂಘಟನೆ ಮಾಡಿ ಇವತ್ತು ಹೊರದೇಶದಿಂದ ಗೋಧಿಯನ್ನ ಆಮದು ಮಾಡಿಕೊಂಡು, ಔಷಧಿಗಳನ್ನ ಆಮದು ಮಾಡಿಕೊಂಡು ಆ ಜನಗಳಿಗೆ ತಲುಪ್ತಕ್ಕಂಥ ಕೆಲಸವನ್ನ ನಾವು ಏನು ಮೋದಿ ನಮ್ಮ ಆ, ಜವಾಹರ್ಲಾಲ್ ನೆಹರು ಅವರು ಮಾಡಿರ್ತಕ್ಕಂಥದ್ದು ಕೆಲಸ. ಅದಾದ ನಂತರ ಶ್ರೀಮತಿ ಇಂದಿರಾ ಗಾಂಧಿ ಅವರು ಇಪ್ಪತ್ತು ಅಂಶಗಳ ಕಾರ್ಯಕ್ರಮ, ಗರೀಬಿ ಹಟಾವ ಕಾರ್ಯಕ್ರಮ ತಗೊಂಡ್ಬಂದ್ರು. ಬಡವರಿಗೆ ಭೂಮಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಉಳುವನೆ ಒಡೆಯುವ ಕಾನೂನು.